ಸ್ವಾಮಿ ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ ಬಾಂಬ್ ಹಾಕಿ ನೂರ್ ಮಂದಿ ಮಂದಿರು ಅವ್ರಿಗೆ ಚಿಕನ್ ತಿನಿಸು ಅಂತ ಅಡ್ಡಾಡ್ತಾರೆ ಎಲ್ಲಾ ಕಡೆ ಮೋದಿ ಹಾಂಗ್ ರೀ ಮೊದಲ ಅವ್ರನ್ನ ಶೂಟ್ ಮಾಡ್ರಿ ಆಮೇಲೆ ಬರ್ರಿ ಅಂತಾರೆ ಹೊಡಿರಿ ಚಪ್ಪಾಳೆ ಹೊಡಿರಿ ಇದು ನಮ್ಮ ದೇಶ ಅಂದ್ರೆ ಹೌದಿಲ್ರಿ ಅಂತವರ್ಗ ಇವ್ರು ಚಿಕನ್ ತಿನಿಸು ಅಡ್ಡಾಡಿದ್ರೆ ಹೆದರ್ತಾರೆ ಎರಡು ಜನಗಳು ಈಗ ಒಬ್ಬ ಉಗ್ರವಾದಿ ಇಲ್ಲಿ ಬಂದು ಬಾಂಬ್ ಹಾಕ್ತಾರೆ ನೂರು ಮಂದಿ ಕೊಲ್ತಾರೆ ಅಂದ್ರೆ ಹಂಗ ಕರ್ಕೊಂಡು ಅಡ್ಡಾಡಿದ್ರೆ ಆ ಜೇಲ್ಗೆ ಆ ಜೇಲ್ಗೆ ಯಾವಾಗ ಜನ ಹೆದರ್ತಾರೆ ನಮ್ಮ ದೇಶ ಇದು ಹತ್ತು ಮಂದಿಗೆ ಸಾವಿರ ಮಂದಿ ಅಂತವ್ರು ಅವ್ರನ್ನ ಮುಗಿಸ್ಬಿಟ್ರೆ ಎಲ್ಲಿ ಹುಡ್ತಾರ್ರಿ ಅದಕ್ಕೆ ಈ ಟೈಪ್ ಕೆಲಸ ಮಾಡತ್ತಾರಲ್ಲ ಭಾರತ ದೇಶ ಹಿಂದೂ ಧರ್ಮ ಬಚಾವ್ ಮಾಡತ್ತಾರೆ ಹಿಂದೂ ಧರ್ಮಕ್ಕೆ ಎಲ್ಲಿ ಬೆಲೆ ಐತೆ ರೀ ಈಗ ಬೆಲೆ ಬರೋದು ಇನ್ಮೇಲೆ ಹೌದೌದು ಹೌದು ರೀ ಮೋದಿ ಅವರಲ್ರಿ ನಾವು ಲೋಕ ಮುಡುಗು ಮಾಡ್ ಮೋದಿನೇ ಇರ್ಬೇಕನ್ನ ಐದನೂರು ವರ್ಷದಿಂದ ರಾಮ್ ಮಂದಿರ ಅಲ್ಲೇ ನೆಲುಗುದಿ ಬಿದ್ದಿತ್ರಿ ಅದ್ ಯಾರು ಮಾಡಿದ್ರಿ ಮತ್ತೆ ಕಾಂಗ್ರೆಸ್ ಗೋರ್ಮೆಂಟ್ ಇತ್ತಿಲ್ರಿ ಎಪ್ಪತ್ತು ವರ್ಷದಿಂದ ಏನ್ ಮಾಡಿದ್ರಿ ಅವ್ರ ಈ ಬಡತವಿಂದ ದೇಶ ಉದ್ಧಾರ ಆಯ್ತದ ಬಹಳ ಅನ್ಯಾಯ ಮಾಡರಿ ಹಿಂದೂ ಧರ್ಮದ ಮೇಲೆ ಕಾಶ್ಮೀರದ ನೋಡಿದ ಎಷ್ಟ ಪಂಡಿತರ ಎಲ್ಲಾ ಗೊತ್ತಿಲ್ರಿ ಯಾಕೆ ಕ್ರಮ ತಗೊಳಿಲ್ರಿ ಅವ್ರು ಸಾವಿರಾರು ಪಂಡಿತರು ಸಾತ್ರಿ ಅವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತಿಲ್ರಿ ಬರೀ ಹಿಡೀರಿ ಹೊಡಿಬೇಡ್ರಿ ಹಿಡೀರಿ ಹೊಡಿಬೇಡ್ರಿಲ್ರ ಸೇರ್ಕೋ ಹಿಂದೂ ಧರ್ಮ ಬಚಾವಾಗ್ರಿ ನಮಗೂ ಸ್ವಲ್ಪ ಧೈರ್ಯ ಬರೈತಿ ಮಾತಾಡಕ್ ಎಟ್ ನೋಡಿರಿ ನೀವು ಬರೇ ಈಗ ಇನ್ನೊಂದು ಸೊಲ್ಪ ನಾಲ್ಕೈದು ವರ್ಷ ಸಿದ್ಧರಾಮ ಇದ್ದಂದ್ರೆ ಅರ್ಧ ಕರ್ನಾಟಕನೂ ಮಾರಿ ಹೋಗ್ಬಿಡ್ತಾರೆ ಏನು ಒಂದು ಹೇಳಕ್ ಒಂದಿತ ಭಾಗೀತಿ ಅಂತ ಏನು ಬೇಕು ಆಗ್ಯದ್ ಬಿಡ್ತ ದುಡ್ಯವರಿಗೆ ದುಡ್ಯಾಗ ಕೊಡುದಿಲ್ಲ ರೀ ಅವ್ರು ಗುಡ್ಯಾಗೆಲ್ಲ ಚಕ್ಕ ಆಡ್ಕೊಂತ ಕುಂದಿರಿ ನೀವು ಅಕ್ಕಿ ಕೊಡ್ತೇವೆ ಅಂತ ಹೇಳಿ ಸಾಕಷ್ಟು ಸಾಲ ಇನ್ನಷ್ಟು ಸಾಲ ಮಾಡಿ ಮೋತಿ ತಲೆಮಾರಿ ಹಾಕಿ ಹೋಗಿಬಿಡ್ತಾನ ಯಾವಾಗಲೂ ಬಾಯಿ ಈ ಪ್ರೀ ಯೋಜನೆ ಏನು ಮಾಡ್ಬಾರ ದುಡಿಯೋರು ದುಡಿದಿಲ್ಲ ನಮ್ಮಂತವ್ರು ದುಡಿದಿಲ್ಲ ಈಗ ಪ್ರೀ ಇಲ್ಲ ಅಂದ್ರೆ ಎಲ್ಲರೂ ಕೆಲಸ ಮಾಡ್ತಾರೆ ನಾಲ್ಕು ಸಾವಿರ ರೂಪಾಯಿ ದುಡ್ಕೊಂಡು ಮನಿಗ್ ಬರ್ತೇವೆ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಬಾಯ್ ಈ ಎಂಟಿ ಸಿಟಿ ಯುಗದಲ್ಲಿ ಖುಷಿಯಾಗಿತ್ತು